ಮಕ್ಕಳ, ನಾವು ಇವತ್ತು ನಮ್ಮ ಶಾಲೆಯಲ್ಲಿ 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ 9ನೇ ವಾರದ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀವಿ. 9ನೇ ವಾರದ ಚಟುವಟಿಕೆಯಲ್ಲಿ ಗುಂಪು ಒಂದಕ್ಕೆ, ಗುಂಪು ಒಂದರಲ್ಲಿ ಅಂದ್ರೆ ಬಾಲವಾಟಿಕದಿಂದ 2ನೇ ತರಗತಿಯ ಮಕ್ಕಳ ಗುಂಪು, ಇದಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ ಓದುವುದಕ್ಕೆ ಸಂಬಂಧಿಸಿದಂಥ ಚಟುವಟಿಕೆಗಳನ್ನ ಮಾಡಬೇಕು. ಅಂದ್ರೆ ಪುಸ್ತಕಗಳು ಮಹಾತ್ಮ ಗಾಂಧೀಜಿಯವ್ರದ್ದಾಗ್ಬೋದು, ಪರಿಸರಕ್ಕೆ ಸಂಬಂಧಪಟ್ಟಂತೆ, ಅದಕ್ಕೆ ಸಂಬಂಧಪಟ್ಟಂತೆ ಓದುವಂತಹ ಅಭ್ಯಾಸವನ್ನು ಬೆಳೆಸಲಿಕ್ಕೆ ಚಟುವಟಿಕೆಯನ್ನ ಮಾಡೋದು. ಇದು ಪುಸ್ತಕ ಕೊಟ್ಟಿದ್ದೀನಲ್ವಾ? ಎಲ್ಲರ ಹತ್ರ ಪುಸ್ತಕ ಇದೆ ಅಲ್ವಾ? ನಿಮ್ಗೆ ಪುಸ್ತಕಗಳನ್ನ ಕೊಟ್ಟಿದ್ದೀನಿ. ಆ ಪುಸ್ತಕನ ನೀವೇನ್ ಮಾಡ್ಬೇಕು? ಓದ್ಬೇಕು. ಆ ಪುಸ್ತಕದಲ್ಲಿ ಏನಿದೆ ಅಂತ ಓದಿ, ನನಗೆ ಗೊತ್ತಾಗಿಲ್ಲ ಅಂದ್ರೆ ನಿಮಗೆ ಹೇಳ್ಕೊಡ್ತೀನಿ. ಆಯ್ತು, ಓದೋಣ? ಆಯ್ತು. ಚೇತನ್, ನೀನು ಓದು. ಫಸ್ಟ್ ಪುಸ್ತಕದ ಹೆಸರೇನೇನು?
ಭಾರತದ ಸಂವಿಧಾನ.
ಭಾರತದ ಸಂವಿಧಾನ.
ಮೂಲಭೂತ ಹಕ್ಕುಗಳು.
ಹಕ್ಕುಗಳು. ಭಾರತದ ಸಂವಿಧಾನ, ಮೂಲಭೂತ ಹಕ್ಕುಗಳು. ಈಗ ಇದರಲ್ಲಿ ಒಳಗಡೆ ಏನಿದೆ ನೋಡು. ಇದನ್ನೆಲ್ಲ ಓದ್ತೀಯಾ? ಓದು. ನೆಕ್ಸ್ಟ್ ಕೃತಿಕಾ, ನಿಮ್ಗೆ ಯಾವ್ದು ಪುಸ್ತಕ ಬಂದಿದೆ? ನಿನಗೆ ಯಾವ ಪುಸ್ತಕ ತಗೊಂಡಿದ್ಯಾ?
ಸರ್, ನಮ್ಮ ಪರಿಸರ ಇರುವೆ ಮತ್ತು ಪಾರಿವಾಳ.
ನಮ್ಮ ಪರಿಸರ, ಇರುವೆ ಮತ್ತು ಪಾರಿವಾಳ.
ಪಾರಿವಾಳ.
ಓದು ಅದನ್ನು. ಓದು ನೀನು ಅದನ್ನ ತೆಗೆಯೋ ಪುಸ್ತಕದ ಒಳಗಡೆ ಅದನ್ನು ಓದ್ಕೊಂತ ಇರು. ನಿನ್ಗೆ ಮನು, ನಿನಗೆ ಯಾವ ಪುಸ್ತಕ ಬಂದಿದೆ ಓದು.
ಸರ್, ಜಲ ಸಂರಕ್ಷಣೆ.
ಜಲ ಸಂರಕ್ಷಣೆ ತೆಗಿ, ಅದ್ರೊಳಗಡೆ ಏನಿದೆ ಅದ್ರ ಬಗ್ಗೆ ಓದ್ತಾ ಇರು. ಶ್ರೇಯಸ್, ನಿನಗೆ ಯಾವ್ದು ಬಂದಿದೆ?
ಸರ್, ಪ್ರಾಣಿ ಪರಿಸರ.
ಪ್ರಾಣಿಗಳ ಪ್ರಪಂಚ.
ಪರಿಸರ.
ಓದು.
ಪ್ರಸ್ತಾವನೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸ್ಥಾಪಿಸಲು ಮತ್ತು ಅದರ ಎಲ್ಲ ಪೌರರಿಗೂ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ.
ಗುಂಪು 2ಕ್ಕೆ 3ರಿಂದ 5ನೇ ತರಗತಿ ಮಕ್ಕಳ ಗುಂಪು ಕವನ ಓದುವಂಥ ಚಟುವಟಿಕೆ. ಇಲ್ಲಿ ಕವಿಗಳು ಬರೆದಿರ್ತಕ್ಕಂಥ ಕವನ ಹಾಗೂ ಮಕ್ಕಳು ಸ್ವತಃ ರಚಿಸಿರ್ತಕ್ಕಂಥ ಕವನಗಳನ್ನ ಓದುವಂತಹ ಈ ಒಂದು ಚಟುವಟಿಕೆ.
ಕವನ ಶೀರ್ಷಿಕೆ ತಂದೆ. ತಂದೆ ನೀನು ತಂದೆ, ನನ್ನ ಬಾಳು ತುಂಬಾ ಹರುಷ, ಮರೆಯಲಾರೆ ನಿನ್ನ ನಾ ಸಾವಿರಾರು ವರುಷ. ನೊಂದ ಗುರುತು ಬಹಳ ಕಂದಮ್ಮ, ನಗುವ ಮುಖ ಎಲ್ಲ ನಮಗೆ ಕೊಟ್ಟು ನೀ ಬಯಸಲಿಲ್ಲ ಸುಖ. ನಮಗೆ ಎಲ್ಲ ಕೊಟ್ಟು ನೀ ಹರಿದ ಬಟ್ಟೆ ತೊಟ್ಟೆ, ಕಷ್ಟ ನೊಂದರು ನಿನ್ನೊಳಗೆ ಉಡುಗೆ ಇಟ್ಟೆ. ಸಂಸಾರ ಸಾಗಿಸಲು ಬಹಳ ಶ್ರಮಪಟ್ಟೆ, ಆದರೂ ಅವೇಕೆ ದೂರವೇ ಉಳಿಸಿಬಿಟ್ಟೆ. ಕವನ ಕರಡಿಯ ಕುಣಿಗ. ಇದನ್ನು ಬರೆದವರು Da. Ra. Bendre. ಕಬ್ಬಿಣ ಕೈಗಡಗ ಕುಣಿಗೋಲು ಕೂದಲು ಕಂಬಳಿ ಒದ್ದಾವ ಬಂದಾನ. ಗುಣುಗುಣು ಗುಟ್ಟುತ್ತ ಕಡಗವ ಕೊಟ್ಟುತ್ತ ಕರಡಿಯ ನಡೆಸುತ್ತ ನಿಂದಾನ. ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬುವಂತನ ಹಿಡಿದು ತಂದಾನ. ದಣಿಯಾರ ಮನಿ ಮುಂದೆ ಕಾವಲು ಮಾಡಣ್ಣ, ದಣಿದಾನ ಕೊಡುವನು ಅಂದಾನ.
6ರಿಂದ 8ನೇ ತರಗತಿ ಮಕ್ಕಳ ಗುಂಪಿಗೆ ಈ ಚಟುವಟಿಕೆ ಏಕ್ ಭಾರತ್ ಶ್ರೇಷ್ಠ ಭಾರತ್ ಅಡಿ ಉತ್ತರಾಖಂಡ್ ರಾಜ್ಯದ ಸಂಸ್ಕೃತಿ, ಹಬ್ಬಗಳು ಹಾಗೆ ಅಲ್ಲಿರ್ತಕ್ಕಂಥ ಪ್ರಮುಖ ದೇವಾಲಯಗಳ ಬಗ್ಗೆ ತಿಳಿತಕ್ಕಂಥ, ಓದ್ತಕ್ಕಂಥ ಚಟುವಟಿಕೆಯನ್ನ ಮಾಡುವಂಥ. ಮಕ್ಕಳ, ಇವತ್ತು ನಾವು ಉತ್ತರಾಖಂಡ್ ರಾಜ್ಯದಲ್ಲಿ ಬರುವಂತ ಉತ್ತರಾಖಂಡ್ ರಾಜ್ಯದ ಸಂಸ್ಕೃತಿ ಬಗ್ಗೆ ತಿಳ್ಕೊಳ್ಳೋಣ, ಅಲ್ಲಿ ಧಾರ್ಮಿಕ ಆಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ, ಹಾಗೆ ಅಲ್ಲಿರ್ತಕ್ಕಂಥ ದೇವಸ್ಥಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಇಲ್ಲಿ ನೋಡಿ, ಉತ್ತರಾಖಂಡ್ ರಾಜ್ಯದಲ್ಲಿರುವಂತಹ ಹಬ್ಬಗಳು, ಇಲ್ಲೆಲ್ಲ ಹಬ್ಬಗಳ ಹೆಸರು ಇಲ್ಲಿ ಕೊಟ್ಟಿದ್ದೀನಿ. ಈ ಹಬ್ಬಗಳ ಹೆಸರು ಯಾವ್ಯಾವ ಇದಾವೆ ಅಂತ ಓದಿ, ಆ ನಂತರ ಈ ಹಬ್ಬಗಳ ಚಿತ್ರಗಳಲ್ಲಿ ಅಂಟಿಸಿದ್ದೀನಿ. ಇಲ್ಲಿ ಬನ್ನಿ, ಇಲ್ಲಿ ಹಬ್ಬಗಳು ಯಾವ ತರ ಇದೆ, ಹಬ್ಬಗಳ ಚಿತ್ರಗಳು. ಮಕರ ಸಂಕ್ರಾಂತಿನ ಮಾಡ್ತಾರೆ, ಹೋಳಿ ಹಬ್ಬನ ಮಾಡ್ತಾರೆ. ಈ ಎಲ್ಲ ಚಿತ್ರಗಳು ಇಲ್ಲಿದ್ದಾವೆ, ಇದನ್ನ ನೋಡಿ, ಹಬ್ಬಗಳ ಹೆಸರನ್ನ ನೋಡಿ. ಆನಂತರ ಉತ್ತರಾಖಂಡ್ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಮುಖ ದೇವಸ್ಥಾನಗಳು ಇಲ್ಲಿ ಚಿತ್ರಗಳು ಅಂಟಿಸಿದ್ದೀನಿ. ಆ ದೇವಸ್ಥಾನಗಳ ಹೆಸರುಗಳು ಇಲ್ಲಿ ಇದೆ. ಇಂದ್ರಸಾನಿ ಮಾನಸ ದೇವಿ ದೇವಸ್ಥಾನ ಅಂತ ಇದೆ. ಈ ರೀತಿ ದೇವಸ್ಥಾನಗಳೆಲ್ಲ, ಇವೆಲ್ಲ ದೇವಸ್ಥಾನಗಳು ಇಲ್ಲಿ ಉತ್ತರಾಖಂಡ್ ರಾಜ್ಯದಲ್ಲಿರುವಂತ ದೇವಸ್ಥಾನಗಳು. ಇವೆಲ್ಲನೂ ಓದ್ತೀರಾ? ಓದಿ. ಫಸ್ಟ್ ಇಲ್ಲಿಂದ ನೋಡಿ, ಹಬ್ಬಗಳು ಓದಿ, ಹಬ್ಬಗಳ ಚಿತ್ರ ನೋಡಿ. ಸರಿ.
ಆಗ ನಮ್ಮ ದೇಶದಲ್ಲಿ.